ಸನ್ಮಾನ್ಯ ಸಿದ್ದರಾಮಯ್ಯ ಅವರು ಮತ್ತು DK Shivakumar ಅವರು ಅವ್ರ ನಡುವೆ ಒಂದು ಒಳ ಒಪ್ಪಂದ ಆಗಿರುವಂಥದ್ದು ಸತ್ಯ. ಅದನ್ನು ಮಾರ್ಮಿಕವಾಗಿ ಇವತ್ತು DK Shivakumar ಅವರ ಮಂದಿಗೆ ಮಾತ್ರ ಏನಾಗಿದೆ ವ್ಯವಹಾರ ಅನ್ನೋದನ್ನು ಅವ್ರು ಹೇಳಿದ್ದಾರೆ. ಇದು ರಾಜಕೀಯ ವ್ಯವಹಾರನೇ, ಇದು ಸಿದ್ದರಾಮಯ್ಯ ಅವ್ರಿಗೇನು ಬಿಸ್ನೆಸ್ ವ್ಯವಹಾರ ಇಲ್ಲ. ಸೊ ಹಾಗಾಗಿ ಅದು ಮೊದಲನೇದು. ಎರಡನೇ ವಿಚಾರ, ಅವರು ಮಾರ್ಮಿಕವಾಗಿ ಒಂದು ಮಾತನ್ನು ಹೇಳಿದ್ದಾರೆ. ಆ ಕೊಟ್ಟ ಮಾತನ್ನು ಉಳಿಸ್ಕೊಳ್ಳೋದು ಭಾಳ ದೊಡ್ಡ ವಿಚಾರ ಅಂತೇಳಿ DK Shivakumar ಅವರು ಹೇಳಿದರು. ಸೊ ಜಗತ್ತಿಗೆ ಏನಾದರೂ ಒಳ್ಳೇದು ಮಾಡೋ ಮಾತನ್ನು ಉಳಿಸ್ಕೊಳ್ಳೋದೇ ದೊಡ್ಡ ವಿಚಾರ ಅಂತೇಳಿ ಸಿದ್ದರಾಮಯ್ಯ ಅವರು ಹೇಳಿದರು. ಈ ರೀತಿ ಏನು ನಡೀತಾ ಇದೆ ಅಂತಂದರೆ, ಇದರ ಅರ್ಥ ಏನಂತಂದರೆ, ಅವರು ಮಾತುಕತೆ ಆಗಿದೆ, ಇಬ್ಬರಿಗೂ ಅರ್ಧ ಅರ್ಧ ಪೀರಿಯಡ್ ಅಂತೇಳಿ. ಯಾಕಂದರೆ ಹಿಂದೆನೇ ಅವರು 5 ವರ್ಷ ಮುಖ್ಯಮಂತ್ರಿಯಾಗಿ ಪಕ್ಷದಲ್ಲೇ ಇದ್ದರು. ಈ 5 ವರ್ಷದಲ್ಲಿ ಅರ್ಧ ಪೀರಿಯಡ್ನ ಬಿಟ್ಕೊಡ್ತೀನಿ ಅಂತೇಳಿ ಹೇಳಿದ್ದಾರೆ ಅನ್ನೋದು ನಾನು ಸಂಡೂರು ಉಪಚುನಾವಣೆಯಲ್ಲಿ ಬಹಿರಂಗವಾಗಿ ಈ ಮಾತನ್ನು ಹೇಳಿದ್ದೆ. ನಾನು ಇವತ್ತು ಅದೇ ಹಾದಿಯಲ್ಲಿ ಇವತ್ತು ಏನು ನಡೀತಾ ಇದೆ, ನನಗೆ ಅನ್ಸೋ ಮಟ್ಟಕ್ಕೆ ಕಾಂಗ್ರೆಸ್ ಪಕ್ಷ ಇವತ್ತು ಅಷ್ಟು ವೀಕಾಗೇನಿಲ್ಲ ಖಂಡಿತವಾಗ್ಲೂ ಕೂಡ. ಮತ್ತು ಸಿದ್ದರಾಮಯ್ಯ ಅವರ ಮಾತನ್ನು ಅವರೇನು DK Shivakumar ಅವರು ಇಂಡೈರೆಕ್ಟಾಗಿ ಉಲ್ಲೇಖ ಮಾಡ್ತಾ ಇದ್ದಾರೆ, ಸುಸೂತ್ರವಾಗಿ ಅವರ ಅಧಿಕಾರ ಹಂಚಿಕೆ ಏನಿದೆ ನಡೆಯುತ್ತೆ ಅನ್ನೋದೇ ನನ್ನ ಭಾವನೆ ಅಷ್ಟೇ.
ಸರ್, ಆಡಳಿತ ಯಂತ್ರ ವಿಫಲ ಆಗ್ಯದಲ್ಲಿ.
ಸರ್, ಈಗ
ಜನತಾ ಪಕ್ಷದಲ್ಲಿ ಪಕ್ಷ ಇವತ್ತು ರಾಜ್ಯ ಮತ್ತು ಕೇಂದ್ರದ ನಾಯಕರುಗಳು ಏನು ನಿರ್ಧಾರ ತಗೊಳ್ತಾರೆ ಅನ್ನೋ ವಿಚಾರ ನಾನು ಮಾತಾಡೋದಕ್ಕೆ ಬರಲ್ಲ ಸರ್. ಬಟ್ ಆದರೆ ನನ್ನ ಒಂದು ಅನುಭವದಲ್ಲಿ ಸಿದ್ದರಾಮಯ್ಯ ಅವರು ಬಹಳ ಸುಲಭವಾಗಿ ಅವರು DK Shivakumar ಅವರಿಗೆ ಅಧಿಕಾರ ಬಿಟ್ಕೊಡ್ತಾರೆ ಅನ್ನೋ ಲಕ್ಷಣಗಳೇ ಎದ್ದು ಕಾಣಿಸ್ತಾ ಇರುವಂಥದ್ದು ಅಷ್ಟೇ.
ಅಲ್ಲ, ಬಿಟ್ಕೊಳ್ಳಿ ಬಿಟ್ಟು
ರಾಜಕೀಯದಲ್ಲಿ ಸಿದ್ದರಾಮಯ್ಯ ಅವರು ಇದರಲ್ಲಿ ಎತ್ತಿದ ಕೈ ಇಲ್ಲ ಅವರು. ಸೊ ಹಾಗಾಗಿ ಹಾಗಂತಲ್ಲ ನಾನು ಹೇಳ್ತಾ ಇರೋದು, ರಾಜಕೀಯನೇ ಅಷ್ಟೇ.
ಅಂದರೆ ಡ್ರಾಮಾದಲ್ಲಿ.
ಸೊ ಹಾಗಾಗಿ ನಾವು ಇದ್ರ ಬಗ್ಗೆ ಜಾಸ್ತಿ ಮಾಧ್ಯಮಗಳಿಗೆ ಸುದ್ದಿಗೆ ಉಪಯೋಗ ಆಗ್ತಾ ಇದ್ದಾರೆ ಅಷ್ಟೇ ಆಗಲಿ, ಬಟ್ ಅಧಿಕಾರ ಅನ್ನೋದನ್ನು ಭಾಳ ಸುಲಭವಾಗಿ ಅವರು ಟ್ರಾನ್ಸ್ಫರ್ ಮಾಡ್ತಾರೆ ಅನ್ನೋದು ನನಗೆ ಅವರ ಹಾವಭಾವಗಳು, ಬಾಡಿ ಲ್ಯಾಂಗ್ವೇಜ್ ನೋಡಿದ್ರೆ ನನಗೆ ಅನ್ನಿಸ್ತಾ ಇರುತ್ತೆ.
ಬೆಳಗಾವಿ ಅಧಿವೇಶನ.
ಮಾತಿನ ಮಾಧ್ಯಮ ಸ್ನೇಹಿತರು ಹೇಳೋ ರೀತಿಯಲ್ಲಿ ಇವತ್ತು ಆಡಳಿತ ಅನ್ನುವಂಥದ್ದು ಪೂರ್ತಿ ದಿಕ್ಕು ತಪ್ಪಿರುವಂಥ ಒಂದು ವಿಚಾರ. ಅಧಿಕಾರಿಗಳು ಕೂಡ ಯಾವ ನಿರ್ಧಾರಗಳು ತಗೋಬೇಕು ಇಲ್ಲ ಅನ್ನುವಂಥ ಒಂದು ಗೊಂದಲದಲ್ಲಿದ್ದಾರೆ. ನನಗೆ ಅನಿಸೋ ಮಟ್ಟಿಗೆ ಸಿದ್ದರಾಮಯ್ಯ ಅವರ ಒಂದು ಮನಸ್ಸಲ್ಲಿ ಅವರ ಆಪ್ತರು ಅವ್ರ ಮೂಲಕ ನಮಗೆ ಕಿವಿಗೆ ಬಿದ್ದಿರುವಂಥ ವಿಚಾರ ಅಂದರೆ, ರಾಜ್ಯದ ಇತಿಹಾಸದಲ್ಲಿ ದೇವರಾಜ ಅರಸು ಅವರು ಅತಿ ಹೆಚ್ಚಿನ ಕಾಲ ಮುಖ್ಯಮಂತ್ರಿ ಆಗಿದ್ದಿದ್ದು, ಅದನ್ನು ಮೀರಿ ಒಂದು ದಿನ ಆದಮೇಲೆ ಅವರು ಕೂಡ ಇನ್ನೊಂದು ಇತಿಹಾಸ ಸೃಷ್ಟಿ ಮಾಡಿ ಕೆಳಗಿಳಿಬೇಕಂತೇಳಿ. ಸೊ ಅವ್ರ ಸಂಕಲ್ಪವನ್ನು ನೆರವೇರಲಿ, DK ಅವರು ಮುಖ್ಯಮಂತ್ರಿ ಆಗೋದು ನೆರವೇರಲಿ ಅಂತೇಳಿ ರಾಜ್ಯದ ಹಿತದೃಷ್ಟಿಯಿಂದ ನಾನೊಬ್ಬ ಶಾಸಕನಾಗಿ ಹೇಳಬಲ್ಲೆ.
ಸರ್, ಈಗ ಪರಸ್ಪರ.
ಸಿದ್ದರಾಮಯ್ಯ ಅವರ ಸಂಕಲ್ಪ ಅವ್ರದ್ದೇನಿದೆ, ನಾನು ರಾಜ್ಯದ ಇತಿಹಾಸದಲ್ಲಿ ಅತಿ ಹೆಚ್ಚು ದಿನಗಳ ಕಾಲ ಮುಖ್ಯಮಂತ್ರಿಯಾಗಿರ್ಬೇಕನ್ನೋದು ನೆರವೇರುತ್ತೆ, ಇವರು ಮುಖ್ಯಮಂತ್ರಿ ಆಗ್ಬೇಕನ್ನೋದು ನೆರವೇರುತ್ತೆ.
ದೇವರಾಜ ಅರಸರದು.
ಅಷ್ಟೇ.